ಎಸ್.
ನಮಸ್ತೆ. ಈ ಮುನ್ಸಿಪಾಲ್ಟಿಯಲ್ಲಿ ತುಂಬ ಜನ ಲಾಂಗ್ ಸ್ಟ್ಯಾಂಡಿಂಗ್ ಇದ್ದಾರೆ. ನನಗೆ ಲೋಕಾಯುಕ್ತಕ್ಕೆ ನನ್ನ ಮನವಿ, ಯಾಕಂದರೆ ಆಲ್ರೆಡಿ ಲೋಕಾಯುಕ್ತದಲ್ಲಿ ಮಾತಾಡಿದರೆ ರೆಕಾರ್ಡ್ಸ್ಗಳು ಕೊಡಬೇಕು. ಏನಕ್ಕೆ ಪೆಂಡಿಂಗ್ ಇದ್ರೂ ಒಂದು ಎರಡು ರೆಕಾರ್ಡ್ ಬರಬೇಕು. ಎರಡು ರೆಕಾರ್ಡ್ ಪೆಂಡಿಂಗ್ ಇದೆ. ಒಂದು ನೂರ ಇಪ್ಪತ್ತು ಸೈಟ್ ದಾಖಲಾತಿ ಬರಬೇಕು. ಮಿಕ್ಕಿದ ಒಂದು ಐವತ್ತ್ಮೂರು ಸೈಟ್ ದಾಖಲಾತಿ ಆರ್ಡರ್ ಇದೆ. ಎರಡು ಮೈನ್ಸ್ ಲ್ಯಾಂಡು. ಇನ್ನೊಂದು ಇಲ್ಲಿ ಲಾ ಲಾಂಗ್ ಸ್ಟ್ಯಾಂಡಿಂಗ್ ಇರ್ತಾರಲ್ಲ, ಲಾಂಗ್ ಸ್ಟ್ಯಾಂಡಿಂಗು ಒಬ್ಬರೊಬ್ಬರು ಇಲ್ಲಿ ಗೌರ್ಮೆಂಟ್ ಕೆಲಸ, ಮುನ್ಸಿಪಾಲ್ಟಿ ಕೆಲಸ ಮಾಡ್ತಿರೋದು ಹೆಸರುಗಳಿಟ್ಟು ಹೇಳ್ತೀನಿ. ಅವ್ರವ್ರು ಇಪ್ಪತ್ತು ವರ್ಷ, ಇಪ್ಪತ್ತ್ಮೂರು ವರ್ಷ, ಮೂವತ್ತು ವರ್ಷ, ಮೂವತ್ತ್ಮೂರು ವರ್ಷ, ಮೋರ್ ದನ್ ಸಿಕ್ಸ್ ಮೆಂಬರ್ಸ್ ಇದ್ದಾರೆ. ಯಾಕೆ ಇವರೆಲ್ಲ ಬೇರೆ ಕಡೆ ಟ್ರಾನ್ಸ್ಫರ್ ಆಗಬೇಕು? ಇಲ್ಲಿ ಇದ್ರೆ ಏನಾಗುತ್ತೆ ಅಂದರೆ, ಇಲ್ಲಿ ಇರೋ ಎ ಟು ಝೆಡ್ ಇವ್ರಿಗೆ ಗೊತ್ತಾಗುತ್ತೆ. ಇವ್ರಿಗೆ ಎಲ್ಲ ಇವರೇ ಇಲ್ಲಿಗಲಾಗಿ ಮಾಡ್ತಾರೋ ನಮ್ಗೆ ಒಂದು ಅನುಮಾನ ಇದೆ, ಡೌಟ್ ಇದೆ. ಅದಕ್ಕೋಸ್ಕರ ಕ್ವಶನ್ ಮಾರ್ಕ್ ಇಡ್ತಾ ಇದೀವಿ. ಅದಕ್ಕೋಸ್ಕರ ಇಲ್ಲಿ ಇರೋರು ಇವರು ಟ್ರಾನ್ಸ್ಫರ್ ಮಾಡಬೇಕು. ಹೆಸರುಗಳು ಹೇಳ್ತೀನಿ ಯಾರು ಇದ್ದಾರೆ ಇಲ್ಲಿ. ಕಮಿಷನರ್ ಬಂದು ಎರಡು ಎರಡು ವರ್ಷ ಆಯಿತು ಅಷ್ಟೇ. ಕಮಿಷನರ್ ಬಂದು ಎರಡು ವರ್ಷ ಆಯಿತು. ಕಮಿಷನರ್ದು ಏನು ಪ್ರಾಬ್ಲಮ್ ಇಲ್ಲ, ಎರಡು ವರ್ಷ ಆಗಿದೆ ಕಮಿಷನರ್ ಬಂದು. ಮಂಜು ಬಂದು ಐದು ವರ್ಷ ಮೇಲೆ ಆಯಿತು. ಮಂಜು ಬಂದು ಐದು ವರ್ಷ ಮೇಲೆ ಆಯಿತು. ಒಂದು ಐದು ವರ್ಷ ಆಗಿದ್ರ ಮೇಲೆ ಇಲ್ಲಿಂದ ಬೇರೆ ಕಡೆ ಚೇಂಜ್ ಮಾಡಬೇಕು. ಅದೇ ಥರ Jayaram ಎಷ್ಟು ವರ್ಷ ಆಯಿತು, ಇಪ್ಪತ್ತು ವರ್ಷ ಆಗಿದೆ, ಹತ್ತೊಂಬತ್ತು ವರ್ಷ ಆಯಿತಾ ಗೊತ್ತಿಲ್ಲ. ಅದೇ ಥರ ಕ- ಕೃಷ್ಣಮೂರ್ತಿ ಒಂದು ಇಪ್ಪತ್ತ್ಮೂರು ವರ್ಷ ಆಯಿತು. Chandrappa ಇಪ್ಪತ್ತೊಂದು ವರ್ಷ ಆಯಿತು, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯಿತು. ಯಾಸಿನ್ ಮೂ ಮೂವತ್ತ್ಮೂರು ವರ್ಷ ಆಯಿತು. ಅದೇ ಥರ ಮಂಜು ಇಪ್ಪತ್ತೆರಡು ವರ್ಷ. ಇವರನ್ನ ಏನು ಹೇಳ್ತಾರೆ, ನನಗೆ ಇಲ್ಲಿಂದ ಇಂಕ್ರಿಮೆಂಟ್ ಕೊಟ್ಟರೆ ನಾನು ಇಲ್ಲಿಂದ ಮುನ್ಸಿಪಾಲ್ಟಿ ಬಿಟ್ಟು ಹೋಗ್ತೀನಿ. ಇಂಕ್ರಿಮೆಂಟ್ ಕೊಡೋಕ್ಕೆ ಕಮಿಷನರ್ ಡೈರೆಕ್ಟ್ರಾ? ಇಲ್ಲ ಅಲ್ಲ, ಅವರು ನಮ್ಮ ನಾರ್ಮಲ್ ಮುನ್ಸಿಪಾಲ್ಟಿ ಕಮಿಷನರ್. ಇಲ್ಲಿ ಏನಾಗುತ್ತಂದರೆ ನಮಗೆ ಈ ಎರಡು ಕಡೆಯಿಂದ ದಾಖಲಾತಿ ಬೇಕಾಗುತ್ತೆ, ಅದು ಪೆಂಡಿಂಗ್ ಇದೆ. ಲೋಕಾಯುಕ್ತಕ್ಕೆ ನಾನು ಯಾಕೆ ಪೆಂಡಿಂಗ್ ಇದ್ದೀನಿ ಅಂದರೆ, ಒಂದು ಲೋಕಾಯುಕ್ತದಲ್ಲಿ ನಾನು ಕೊಡಬೇಕಂದ್ರೆ ಆಲ್ರೆಡಿ ಸೈಟ್ಗಳು ನನಗೆ ಇಲ್ಲಿ B G M L site number forty six ಮಾಡಿದ್ರೆ ನಮ್ಮ ಹತ್ರ ಖಾತಾ ಇದೆ. ಬೆಮ್ಮಲಲ್ಲಿ ಬೆಮ್ಮಲಲ್ಲಿ ಮಾಡಿದ್ರೆ ನಮಗೆ ಪೆಂಡಿಂಗ್ ಇದೆ. ಅದಕ್ಕೋಸ್ಕರ ಪೆಂಡಿಂಗ್ ನಾವು ಇಟ್ಕೊಂಡು ಅದು ಒಂದು ಇದು ಮಾಡ್ತಾ ಇದ್ದೀವಿ. ಇನ್ನೊಂದು ಯಾಕಂದರೆ ಇದು ಒಂದು ಹಳೆ ಕಮಿಷನರ್ ಮಾಡಿರೋದು, not in ಹೊಸ ಕಮಿಷನರ್ ಮಾಡಿಲ್ಲ, ಹಳೆ ಕಮಿಷನರ್ ಮಾಡಿರೋದು. ಟೂ ತೌಸಂಡ್ ಫೈವಲ್ಲಿ ಖಾತಾ ಆಗಿರೋದು. ಜಸ್ಟು ಕೃಷ್ಣಾಪುರಮಲ್ಲಿ ಎಚ್ ಪಿ ಪಕ್ಕದಲ್ಲಿ ಅದು ಹೊಸ ಆಗಿರೋದು. ಅದು ಇಲ್ಲಿ ವಾಟರ್ ಬೋರ್ಡ್ಗೆ ಒಂದು ಇದಾಗುತ್ತೆ. ಲೋಕಾಯುಕ್ತಕ್ಕೆ ನಾನು ಕೊಟ್ಟಿರೋದು ಫಸ್ಟ್ ಮನೆ ವಾಟರ್ ಬೋರ್ಡ್ಗೆ ಒಂದು ಅಲಾಟ್ಮೆಂಟ್ ಆಗುತ್ತೆ. ಇವ್ರು ಬಂದು ಅಲಾಟ್ಮೆಂಟ್ ಅಮೌಂಟ್ ಆಗ್ತಾ ಇರೋದು sixty six crore forty one lakhs. ಇದರಲ್ಲಿ ಇವರು ವಾಟರ್ ಬೋರ್ಡ್ಗೆ ಬ್ಯಾತಮಂಗಲ ಟು ಕೆ ಜಿ ಎಫ್ ಹನ್ನೆರಡು ಕಿಲೋಮೀಟ್ರಿಗೆ ಐವತ್ಮೂರು ಕೋಟಿ fifty three crore seventy lakhs already ಕೊಟ್ಟಾಯಿತು. ಇನ್ನೂ ನೀರು ಬಂದಿಲ್ಲ, ಅದು ಏನಾಯಿತು? First point. Next next ಅದೇ ಥರ providing water supply for network to Ambedkar Nagar to Mascom ward additional allocation, ಇದೊಂದು ಹನ್ನೆರಡು ಕೋಟಿ seventy lakhs, twelve crore seventy seventy lakhs ಕೊಟ್ಟಿದ್ದಾರೆ. ಅದು ಏನಾಯಿತು? ಅಂಡರ್ಗ್ರೌಂಡ್ ಡ್ರೈನೇಜ್ ವಾಟ್ರು ಎರಡು ಪಾಯಿಂಟ್ ಮಾಡಿದ್ದಾರೆ. ಒಂದು ಇದು ಅಲಾಟ್ಮೆಂಟ್ ಆಗೋದು forty four crore sixty six lakhs. ಇದರಲ್ಲಿ ಯು ಜಿ ಡಿ ಸ್ಕೀಮಲ್ಲಿ ಫಾರ್ಟಿ ಕ್ರೋ ಆಲ್ರೆಡಿ ಹೋಯ್ತು.
Providing for U G D scheme Ambedkar Nagar to Sanjay Gandhi Nagar additional allocation, ಇದು ಒಂದು ಐದು ಕೋಟಿ ಹಂಗೆ ಬರುತ್ತೆ. ಇದು ಏನಾಯಿತು? ಆಮೇಲೆ ಸ್ಟ್ರಾಮ್ ವಾಟರ್, ನಾನು ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿರೋದು ಸ್ಟ್ರಾಮ್ ವಾಟರ್. ಸ್ಟ್ರಾಮ್ ವಾಟರ್ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಕೋಟಿ. ಅದರಲ್ಲಿ ಅರ್ಬನ್ ಟ್ರಾನ್ಸ್ಪೋರ್ಟ್ ಯಾ ಇದು ಓಲ್ಡಲ್ಲಿ ಅರ್ಬನ್ ಟ್ರಾನ್ಸ್ಪೋರ್ಟ್ ಏನಾಗುತ್ತೆ, ಇದು ಫೋರ್ ಇಯರ್ಸ್ ಬ್ಯಾಕ್ ಇದು ಎಂಟು ಕೋಟಿ ಟ್ರಾನ್ಸ್ಪೋರ್ಟ್ ಇದು ಮಾಡ್ತಾರೆ. ಅಲ್ಲಿ ಗಾಡಿಗೆಲ್ಲ ಬಿದ್ದೋಗಿದೆ. ಯಾರ್ಡಲ್ಲಿ ಹೋಗಿದ್ರೆ ನೋಡಿ ಚೆಕ್ ಮಾಡಿ, ಎಲ್ಲ ಗಾಡಿಗೆಲ್ಲ ಬಿದ್ದೋಗಿದೆ, ಆಯಿತಾ? Green peace and and park, the park ಎಲ್ಲ ಇದು ಮಾಡ್ತಾರಲ್ಲ ಸೆಟ್, ಅದಕ್ಕೆ ತ್ರೀ ಕ್ರೋರ್ ಟ್ವೆಂಟಿ ಲ್ಯಾಕ್ಸ್ ಖರ್ಚು ಮಾಡ್ತೀನಿ ಹೇಳ್ತಾರೆ. ಟೋಟಲಿ ಇವ್ರಿಗೆ ಬಂದಿರೋದು ನೂರ ನಲವತ್ತೈದು ಕೋಟಿ ಇಪ್ಪತ್ತಾರು ಲಕ್ಷ. ಏನಾಯಿತು ನಮಗೆ ಇದು? ಏನಾಯಿತು? ಇದು ಬಿಟ್ಟರೆ Swachh Bharat one to thirty five ವಾರ್ಡಲ್ಲಿ ಸ್ವಚ್ಛ ಭಾರತದಲ್ಲಿ ಎಷ್ಟು ಅಮೌಂಟು ಯಾರ್ಯಾರಿಗೆ ಹೋಗಿದೆ ಪಿನ್ ಟು ಪಿನ್ ರೆಕಾರ್ಡ್ ಇದೆ ನನ್ನ ಹತ್ರ. ಸಿಗಬೇಕಾಗಿದ್ರೆ ಒಂದೇ ಒಂದು ಒಂದು ಮಾರ್ಕೆಟ್ ಇದು ಮಾರ್ಕೆಟ್ ಅಂಗಡಿಗಳದ್ದು ಯಾರ ಹೆಸರಲ್ಲಿ ಇದೆ ಮಾರ್ಕೆಟು, ಅಂಗಡಿ ಓನರು ಮುನ್ಸಿಪಾಲ್ಟಿ ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ಅವ್ರಗಳ ಹೆಸರುಗಳು ಬೇಕು. ಅದು ಆರ್ ಟಿ ಹಾಕಿದ್ದೀವಿ, ಅದು ಹೆಸರುಗಳಲ್ಲಿ ಇರಬೇಕು ನಮ್ಗೆ. ಅವ್ರ ಹೆಸರುಗಳಲ್ಲಿ ಯಾರ ಹೆಸರಲ್ಲಿ ಒಂದು ಅಂಗಡಿ ಇದೆಯಾ, ಎರಡು ಇದೆ, ಮೂರು ಇದೆಯಾ, ಅದೇ ಥರ ಎಷ್ಟು ಅಮೌಂಟ್ ಕಲೆಕ್ಷನ್ ಆಗಿದೆ. ಯಾಕಂದ್ರೆ ಆನರಬಲ್ ಹೈಕೋರ್ಟ್ ಬಂದು ಅದು ಬಂದು ಇದು ಬಿಡಕ್ಕೆ ಹೇಳಿದ್ದಾರೆ, ಏನೋ ಓಪನ್ ಆಕ್ಷನ್ ಬಿಡಬೇಕು ಹೇಳ್ತಾರೆ. ಇವ್ರು ಓಪನ್ ಆಕ್ಷನ್ ಬಿಡಲ್ಲ, ಅವರವರು ಅವರವರು ಅಂಗಡಿ ಓಪನ್ ಆಕ್ಷನ್ ಬಿಡಬೇಕು ಆನರಬಲ್ ಹೈಕೋರ್ಟ್ ಹೇಳಿದೆ. ಇವರ ಓಪನ್ ಆಕ್ಷನ್ ಬಿಡಲ್ಲ. ಇಲ್ಲಿ ಏನಾಗುತ್ತಂದ್ರೆ ಇಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾರೆ ನೋಡಿ, ಒಂದು ವೇ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ವೇದಲ್ಲಿ ಕಲೆಕ್ಷನ್ ಮಾಡಿ. ನಮ್ಮ ಸ್ವರ್ಣನಗರ ಹೋಗಿದ್ರೆ ಇದು ಜನ ಹೇಳ್ತಾ ಇರೋದು, ನಾನು ಬಾಬು ಹೇಳಿಲ್ಲ, ಜನ ಹೇಳ್ತಾ ಇರೋದು. ಇಲ್ಲಿ ಏನಾಗುತ್ತೆ ಅಂದ್ರೆ ಸ್ವರ್ಣನಗರಕ್ಕಂದು ಫಿಫ್ಟಿ ಪರ್ಸೆಂಟ್ ಕಲೆಕ್ಷನ್ ಮಾಡ್ತಾರೆ, ಬೇರೆ ಕಡೆ ತುಂಬ ಹೈ ಮಾಡ್ತಾರೆ. ಯಾರು ಕಲೆಕ್ಷನ್ ಪರ್ಸ್ ಪೀಪಲು ಅವರು ಬಂದು ಲೋಕಾಯುಕ್ತ ಎನ್ಕ್ವೈರಿ ಮಾಡಬೇಕು. ಇದೆಲ್ಲ ಲೆಟರ್ಗಳು ರೆಡಿ ಮಾಡಿಕೊಂಡು ನಾನು ಹೋಗ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಸುಮಾರು ಲೈಟ್ಗಳಿದೆ, ಲೈಟ್ ಮ್ಯಾಟ್ರ್ ಎಲ್ಲ ತುಂಬ ಇದೆ. ಅದೆಲ್ಲ ನಾನು ನೆಕ್ಸ್ಟು ಅದು ಲೋಕಾಯುಕ್ತದಲ್ಲಿ ಕೊಟ್ಟರು ಮಾಡಿ ಅವ್ರು ಕೇಸ್ ಮಾಡಿಬಿಟ್ಟು ಬಂದು ಎನ್ಕ್ವೈರಿ ಮಾಡ್ತಾರಲ್ಲ, ಅವತ್ತು ಗೊತ್ತಾಗುತ್ತೆ ನನಗೇನು. ಮುನ್ಸಿಪಾಲಿಟಿ ಕಡೆಯಿಂದ ಲಾಂಗ್ ಸ್ಟ್ಯಾಂಡಿಂಗ್ ಯಾರು ಇದ್ದಾರೆ, ನನ್ನ approach D M A municipality administration director ಇಪ್ಪತ್ತ್ಮೂರು ವರ್ಷ ಇಪ್ಪತ್ತು ವರ್ಷ ಮಿನಿಮಮ್ ಒಂದು ಎಂಪ್ಲಾಯ್ ಐದು ವರ್ಷ ಅಲ್ಲಿ ಇರಬೇಕು. ಐದು ವರ್ಷ ಇದ್ರ ಮೇಲೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ, ಅಲ್ಲಿ ನಾರ್ತ್ ಕರ್ನಾಟಕದಿಂದ ಬರಲಿ, ಬೇರೆ ಯಾವ ಕಡೆ ಬರಲಿ, ಇನ್ನು ಒಂದೇ ಜಾಗದಲ್ಲಿ ಇರೋದು ಏನಕ್ಕೆ ಇವರು ಇವ್ರು ಮಾಡಬೇಕು ನನ್ನ ಮುಖಾಂತರ ಕೇಳ್ತಾ ಇದೀವಿ. ಯಾಕೆಂದ್ರೆ ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ, ಚಿಕ್ಕಬಳ್ಳಾಪುರಲ್ಲಿ ಇದೇ ಸೇಮ್ ಒಂದು ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ಇದ್ದಾರೆ. ಅಲ್ಲಿ ಅಂಗಡಿ ಓಪನ್ ಚಾಲೆಂಜ್ ಮಾಡಿ ನೈಂಟಿ ಶಾಪ್ಸ್ ಆಕ್ಷನ್ ಬಿಟ್ಟಿದ್ದಾರೆ. ಅವ್ರಿಗೆ ಬೆನಿಫಿಟ್ ಸಿಕ್ಸ್ಟೀನ್ ಕ್ರೋರ್ ಬಂದಿದೆ. ಇಲ್ಲಿ ಯಾಕೆ ಬಿಡಲ್ಲ? ಸಾವಿರ ಅಂಗಡಿ ಮೇಲೆ ಇದೆ, ಇಲ್ಲಿ ಯಾಕೆ ಬಿಡಲ್ಲ ಅವರು?
ಮುನ್ಸಿಪಾಲಿಟಿ ಸೇಮ್ ಕರ್ನಾಟಕದಲ್ಲಿ ಇರುವುದಿಲ್ಲ, ಚಿಕ್ಕಬಳ್ಳಾಪುರ ಅಲ್ಲಿ ಬಿಡ್ತಾರೆ, ಇಲ್ಲಿ ಬಿಡಲ್ಲ ಅಂದ್ರೆ ಇಲ್ಲಿ ರಾಂಗ್ ವೇಲಿ ಹೋಗ್ತಾ ಇದೆ. ನಮ್ಗೇನೋ ಅಪ್ರೋಚ್ ಮಾಡ್ತಾ ಇರೋದು ನಾವು ಡೈರೆಕ್ಟ್ ಲೋಕಾಯುಕ್ತ ಕಡೆಯಿಂದ, ಮುನ್ಸಿಪಾಲಿಟಿ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ, ಮುನ್ಸಿಪಾಲಿಟಿ ಮಿನಿಸ್ಟರ್ ಕಡೆಯಿಂದ. ಮುನ್ಸಿಪಾಲಿಟಿ ಮಿನಿಸ್ಟರ್ ಕಡೆಯಿಂದ ನಾನು ಹೋಗಿಲ್ಲ, ನಾನು ಮುನ್ಸಿಪಾಲಿಟಿ ಅಡ್ಮಿನಿಸ್ಟ್ರೇಷನ್ ಡೈರೆಕ್ಟರ್ ಹೋಗ್ತೀವಿ. ಯಾಕಂದ್ರೆ ಮೇನ್ ಲೋಕಾಯುಕ್ತ ಇದರಲ್ಲಿ ಇವ್ರ ಮೇಲೆ ಸುಮೋಟೋ ಕೇಸ್ ಮಾಡ್ಕೊಂಡು ರೆಕಾರ್ಡ್ ಕೊಡ್ತೀವಿ. ಎ ಟು ಜೆಡ್ ರೆಕಾರ್ಡ್ ಇದೆ ನಮ್ಮ ಹತ್ರ. ಇದೆಲ್ಲ ಇದೆಲ್ಲ ನೋಡಿ, ಎಲ್ಲ ಒರಿಜಿನಲ್ ರೆಕಾರ್ಡ್ ಇದು. ಲೋಕಾಯುಕ್ತಕ್ಕೆ ಆಲ್ರೆಡಿ ಟೈಪ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಮೋರ್ ದನ್ ನನ್ನ ಹತ್ರ ಇರೋದು ಎರಡು ಸಾವಿರದ ಐನೂರು ಮೇಲೆ ಮುನ್ಸಿಪಾಲಿಟಿ ದಾಖಲಾತಿ ಇದೆ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಇದೆ ಲೋಕಾಯುಕ್ತಕ್ಕೆ ಆಲ್ರೆಡಿ ಟೈಪ್ ಮಾಡಿ ಟೈಪ್ ಮಾಡಿ ರೆಡಿ ಇಟ್ಟಿದ್ದೀನಿ. ಅಪ್ ಟು ಎಲ್ಲೆಲ್ಲಿ ಎಲ್ಲೆಲ್ಲಿ ಏನೋ ಯಾರ್ಯಾರಿಗೆ ಏನೇನೋ ಬಂದಿದೆ ಇದೆಲ್ಲ ಹಂಗೆ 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 ಕರೆಕ್ಟ್ ಆಗಿದೆ. ಇದು ತಗೊಂಡು ಹೋಗ್ಬಿಟ್ಟು ಕೊಡಬೇಕು ಅವ್ರಿಗೆ. ಇದು ಕೊಟ್ರ ಮೇಲೆ ನೆಕ್ಸ್ಟ್ ನನ್ಗೆ ಒಂದೇ ಒಂದು ಖಾತಾ ಬರಬೇಕು. ಖಾತಾ ಬಂದ್ರ ಮೇಲೆ ನೆಕ್ಸ್ಟ್ ಚಾರ್ಜ್ ಮಾಡ್ತೀವಿ. ಮುನ್ಸಿಪಾಲಿಟಿ ಕಡೆಯಿಂದ ಏನೇನೋ ದಾಖಲಾತಿ ಎಲ್ಲೆಲ್ಲಿ ಕೊಟ್ಟಿದ್ದಾರೆ. ಇನ್ನೊಂದು ಮೇನ್ ನಮ್ಮ ವಿಚಾರ ಅಂದ್ರೆ ಎಲ್ಲೆಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದೆ, ಮುನ್ಸಿಪಾಲಿಟಿ ಕಂಟ್ರೋಲ್ ಎಲ್ಲೆಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದೆ, ಗೌರ್ಮೆಂಟ್ ಹೆಸರು ಹಾಕ್ಬೇಕು. ಇವ್ರು ಹಾಕೋದಿಲ್ಲ. ಲ್ಯಾಂಡ್ ಗೌರ್ಮೆಂಟ್ ಇರುತ್ತೆ, ಇವ್ರ ಹೆಸರುಗಳು ಹಾಕೋ ಗೌರ್ಮೆಂಟಿನ ಹೆಸರು ಹಾಕಲ್ಲ, ಗೌರ್ಮೆಂಟ್ ಲ್ಯಾಂಡ್ ಹಾಕಲ್ಲ, ಹಂಗೆ ಪ್ರಿಯ ಬಿಟ್ಬಿಡ್ತಾರೆ. ಇನ್ನೊಬ್ರು ಮಾಡಕ್ಕೆ ಅವ್ರಿಗೆ ಬೆನಿಫಿಟ್ ಏನೋ ನಮ್ಗೆ ಡೌಟ್, ಅವರು ಹಂಗೆ ಬಿಟ್ಬಿಡ್ತಾರೆ. ಇದು ರಾಂಗ್ ಅಲ್ಲ, ಅದು ಗೌರ್ಮೆಂಟ್ ಲ್ಯಾಂಡ್ ಬಿಡ್ಬೇಕಲ್ಲ. ನಾವು ಪದೇ ಪದೇ ಕೇಳ್ತಾ ಇದೀವಿ ಯಾವಾಗಲೂ. ನಮ್ಮ ರೇಸ್, ನಮ್ದು ಕ್ವಶನ್ ರೇಸ್ ಆಗ್ತಾ ಇಲ್ಲಿ ಬಂದು ನಾನು ಇವ್ರು ಒಲ್ಲವ್ರು ಅವ್ರು ಅದೆಲ್ಲ ಯಾರೆಲ್ಲ ಮುನ್ಸಿಪಾಲಿಟಿಯಲ್ಲಿ ಇರುವವರು, ನಾ ಯಾರ ಬಗ್ಗೆ ಇದಕ್ಕೆ ಪಕ್ಕ ಇಲ್ಲಿನ ಲಾಂಗ್ ಸ್ಟ್ಯಾಂಡ್ ಹೋಗಿ ಬೇರೆ ಕಡೆ ಬರಲಿ. ಅದೇ ತರ ರೆಕಾರ್ಡು ಒಂದು ಮೈನಿಂಗ್ ಲ್ಯಾಂಡ್ಗೆ ಹೆಂಗೆ ನೀವು ಖಾತಾ ಕೊಡ್ತೀರಾ? ಮೋರ್ ದನ್ ಒಂದೇ ಜಾಗಕ್ಕೆ ಐವತ್ಮೂರು ಖಾತಾ ಕೊಡ್ತೀರಾ, ಅರವತ್ಮೂರು ಖಾತಾ. ಅದೇ ಕೃಷ್ಣಾವರಂಲ್ಲಿ ನೂರ ಎಪ್ಪತ್ತು ಖಾತಾ ಹೆಂಗೆ ಕೊಡಕ್ಕಾಗತ್ತೆ? ಬಿ ಜಿ ಎಮ್ ಲ್ಯಾಂಡ್ ಅದು ಹೆಂಗೆ ಕೊಡ್ತೀರಾ ನೀವು? ಇದು ಎರಡು ಮೇಯ್ನು. ಮಿಕ್ಕಿದ ಏನೋ ಇದೆ ದಾಖಲಾತಿ ಎಲ್ಲ ಕೊಡ್ತೀವಿ. ಶಾರ್ಟ್ಲಿ ಇನ್ನು ಟೂ ಡೇಸಲ್ಲಿ ಎಲ್ಲ ಸೆಟ್ರೇಟ್ ಮಾಡಿ ಕೊಡಲೇ ಕೊಡ್ತೀವಿ. ಜೈ ಹಿಂದ್, ಜೈ ಕನ್ನಡ.